ವಿಶ್ವ ಕಾವ್ಯ ದಿನದ ಅಂಗವಾಗಿ Harivu Books ಆಯೋಜಿಸುತ್ತಿರುವ ಕಬ್ಬಿಗರ ಹಬ್ಬಕ್ಕಾಗಿ ನನ್ನ ಕವನದ ಶೀರ್ಷಿಕೆ ಸ್ವಗತ. ನಾನು ಗಂಗಾಧರ ಪಿ ಬನ್ನಿಹಟ್ಟಿ, ಶಿವಮೊಗ್ಗದಿಂದ. ನಾನು ಕವಿತೆಯಾಗಿದ್ದರೆ ನನ್ನ ಸ್ವಗತ. ಕವನದ ಶೀರ್ಷಿಕೆ ಸ್ವಗತ. ಕವಿತೆ ನಾನು ಭಾವನೆಗಳ ಬುಟ್ಟಿ, ಹೊತ್ತು ಹೋಗಿದ್ದೆ ಜೊತೆಗೆ ಸತ್ಯಗಳ ಪುಟ್ಟಿ. ನನಗೇನು ತಿಳಿಯದು ಸ್ಪರ್ಧೆಗಿರ್ದೆಗಳ ಹುನ್ನಾರ, ನನಗೇನೂ ತಿಳಿಯದು ಸ್ಪರ್ಧೆ ಗಿರ್ದೆಗಳ ಹುನ್ನಾರ, ಆದರೂ ಮುಂದೆ ಹೋಗಿ ನಿಂತಿದ್ದೆ ನಾನು ಒಂದು ಹಾಡಾಗಲು. ಕವಿತೆ ನಾನು ಭಾವನೆಗಳ ಬುಟ್ಟಿ, ಜೊತೆಗೆ ಹೊತ್ತು ಹೋಗಿದ್ದೆ ಸತ್ಯಗಳ ಪುಟ್ಟಿ. ಕವಿತೆ ನಾನು ಅಭಿವ್ಯಕ್ತಿಯ ಪ್ರತಿರೂಪ, ಕವಿತೆ ನಾನು ಅಭಿವ್ಯಕ್ತಿಯ ಪ್ರತಿರೂಪ, ಮನದ ಪದಗಳೊಡಲೆನ್ನ ಸಲ್ಲಾಪ. ಮೊನಚಾದ ಸತ್ಯಗಳನ್ನೊತ್ತು ಹೋಗಿದ್ದೆ, ಮೊನಚಾದ ಸತ್ಯಗಳನ್ನೊತ್ತು ಹೋಗಿದ್ದೆ, ತೀರ್ಪುಗಾರನ ಎದೆಗೆ ಚುಚ್ಚಿಬಿಟ್ಟೆನೇನೋ. ಅಲ್ಲಿ ನಾ ಸೋತೆನಷ್ಟೇ, ಸಾಯಲಿಲ್ಲ. ಸೋಲಿಗಿರುವ ತಾಕತ್ತು ಗೆಲುವಿಗಿಲ್ಲ. ಸೋಲು ಸಾವಲ್ಲ, ಅನುಭವದ ಸಾರ. ಕವಿತೆ ನಾನು ಭಾವನೆಗಳ ಬುಟ್ಟಿ, ಜೊತೆಗೆ ಹೊತ್ತು ಹೋಗಿದ್ದೆ ಸತ್ಯಗಳ ಪುಟ್ಟಿ. ಕವಿತೆ ನಾನು ಕನಸುಗಳ ಚಾದರ, ಕವಿತೆ ನಾನು ಕನಸುಗಳ ಚಾದರ, ಹೊದ್ದು ಸಾಗುವೆನು ನಾ ನಿರಂತರ. ಕವಿ ಮನಸ್ಸನ್ನು ನಿಸರ್ಗದ ಸೊಗಸನ್ನು ಮೇಳೈಸಿಕೊಂಡು ನಿಲ್ಲುವೆನು. ಯಾರನ್ನೂ ಮೆಚ್ಚಿಸುವ ಹಂಗಿರದು ನನಗೆ, ಪದಕ ಪದವಿಗಳ ಗುಂಗಿರದು ಎನಗೆ. ಕವಿತೆ ನಾನು ಭಾವನೆಗಳ ಬುಟ್ಟಿ, ಹೊತ್ತು ಹೋಗಿದ್ದೆ ಜೊತೆಗೆ ಸತ್ಯಗಳ ಪುಟ್ಟಿ. ಹೃದಯಗಳ ತುಡಿತಕ್ಕೆ, ಸಮಾಜದ ತುಳಿತಕ್ಕೆ ಹುಟ್ಟಿ ಬಂದ ಕವಿತೆ ನಾನು. ನನಗೇಕೆ ಸ್ಪರ್ಧೆ ಇನ್ನು? ಅಳಲನ್ನು ಬಿತ್ತರಿಸಿ, ಆಸೆಗಳನ್ನು ಎತ್ತರಿಸಿ, ಎದೆಯ ಅಕ್ಷರಗಳನ್ನು ಹೊರಹಾಕ ಬಂದಂತಹ ಕವಿತೆ ನಾನು. ಭಾವನೆಗಳ ಬುಟ್ಟಿ, ಹೊತ್ತು ಹೋಗಿದ್ದೆ ಜೊತೆಗೆ ಸತ್ಯಗಳ ಪುಟ್ಟಿ. ಕವಿತೆ ನಾನು ಕವಿ ಹೃದಯದ ಕನ್ನಡಿ, ಇದ್ದದ್ದ ಇದ್ದಂತೆ ಹೇಳಬಲ್ಲೆಯಾದರೆ ಉಪಮೆಗಳನ್ನಚ್ಚಿ ಅತಿರೇಕವಾಗಲಾರೆ. ಹೊತ್ತು ಸಾಗಬಲ್ಲೆ ಬಹುದೂರ ಸತ್ಯಗಳ ಪುಟ್ಟಿ, ಹೊತ್ತು ಸಾಗಬಲ್ಲೆ ಬಹುದೂರ ಸತ್ಯಗಳ ಬುಟ್ಟಿ. ಕವಿ ಎದೆಯ ಭಾವನೆಗಳ ಗಟ್ಟಿಯಾದ ಕವಿತೆ ನಾನು. ಭಾವನೆಗಳ ಬುಟ್ಟಿ, ಹೊತ್ತು ಹೋಗಿದ್ದೆ ಜೊತೆಗೆ ಸತ್ಯಗಳ ಬುಟ್ಟಿ. ಅವಕಾಶಕ್ಕಾಗಿ ಅನಂತ ಧನ್ಯವಾದಗಳು.